ಹಾಯ್, ನಮಸ್ಕಾರ. ಕೋಲಾರ ಲೋಕಸಭಾ ಕ್ಷೇತ್ರದ ಮತದಾರ ಪ್ರಭುಗಳು ಹಾಗೂ ರಾಜರಾದಂತ ನಾವು ನೀವು ನಾವೆಲ್ಲ ಸೇರ್ಕೊಂಡು ಇವತ್ತು ನಮ್ಮ ಜೊತೆ ನಮ್ಮ ಕಂಟೆಸ್ಟೆಂಟ್, it means ಉತ್ತಮ ಪ್ರಜಾಕೀಯ ಪಕ್ಷದ ಶಿಫಾರಸು ಪತ್ರದಿಂದ ಆಯ್ಕೆಯಾಗಿ ಈಗ ಎಲೆಕ್ಷನ್ಗೆ ಕಂಟೆಸ್ಟ್ ಮಾಡೋದಕ್ಕೆ ಅನುಮತಿ ಪಡೆದು ಇಲ್ಲಿ ನಿಂತಿದ್ದಾರೆ ನಮ್ಮ ದೇವರಾಜ್ ಎ ಸರ್ ಅವರು. ನಮ್ಮ ಉತ್ತಮ ಪ್ರಜಾಕೀಯ ಪಕ್ಷದಲ್ಲಿ ಮತದಾರ ಪ್ರಭುಗಳಾದ ನಾವು ಜವಾಬ್ದಾರಿ ತಗೊಂಡು ಅವ್ರನ್ನ ಸೆಲೆಕ್ಷನ್ ಪ್ರೊಸೆಸ್ ಅಲ್ಲಿ ಮುಂದುವರಿಸಿ ಅದರಿಂದ ಸೆಲೆಕ್ಟ್ ಆದ್ಮೇಲೆ ಈಗ ಎಲೆಕ್ಷನ್ ಕಂಟೆಸ್ಟೆಂಟ್ ಮಾಡೋದಕ್ಕೆ ಬಂದಿದ್ದಾರೆ. ಸೊ ಅವರಲ್ಲಿ ಒಂದಷ್ಟು ವಿಚಾರಗಳನ್ನ ಅವ್ರ ಹತ್ರ ಚರ್ಚೆ ಮಾಡಿ ನಂತರ ನಮ್ಮ ಮುಂದಿನ ವಿಚಾರ ಮಾತಾಡೋಣ. ನಮಸ್ಕಾರ ದೇವರಾಜ್ ಸರ್, ನೀವೇನ್ ಹೇಳ್ತೀರಾ? ಕೋಲಾರ ವಿಧಾನ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಹೊರಹೊಮ್ತಿದ್ದೀರಾ. ಸೊ ನಿಮ್ಮ ಒಪಿನಿಯನ್ ಏನು? ಜನಗಳು ಯಾವ ವಿಚಾರಗಳನ್ನ ನೋಡಿ ನಿಮ್ಗೆ ಮತ ಹಾಕ್ಬೇಕು? ನಾವ್ ಹೇಳಿದೀವಿ ಆಗ್ಲೇ. ಸೊ ನಿಮ್ಮ ಒಪಿನಿಯನ್ ಹೇಳೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ, ನೀವು ಮಾತಾಡೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ನಮ್ಮ ವಾಯ್ಸ್ಗೆ ನೀವು ಯಾವ ರೀತಿ ವಾಯ್ಸ್ ಜೋಡಿಸ್ತೀರಾ ಅನ್ನೋದು ಇಂಪಾರ್ಟೆಂಟ್ ಇದೆ. ದಯವಿಟ್ಟು ಮಾತಾಡಿ.
ಪ್ರಜಾಕೀಯ ಪಕ್ಷ.
ಪ್ರಜಾಕೀಯ ಪಕ್ಷ ನಾವು ಏನು ಜನಗಳ ಹತ್ರ, ಈ ಜನಗಳ ಹೈಕಮಾಂಡ್, ನಾವು ಅಲ್ಲಿ ಹತ್ರ ಶಿಫಾರಸ್ ಪತ್ರಕ್ಕೆ ಸಿಗ್ನೇಚರ್ ಹಾಕುವಾಗ ತುಂಬಾ ಜನ ನಮ್ಮ ಯೂತ್ಸ್, ಸಾರ್ ಏನು ಸಾರ್ ಇದು ದುಡ್ಡು ಇಲ್ದ್ರೆ ಮಾಡೋಕ್ಕಾಗಲ್ಲ ಸರ್, ದುಡ್ಡು ಬೇಕೇ ಬೇಕು ಸರ್, ಓಟ್ಗೆ ನಾವು ಎಂಡ ಮತ್ತೆ ಹಣ ಕೊಡ್ಲೇಬೇಕು ಅಂತ ಕೆಲವ್ರು ಹೇಳ್ತಾರೆ. ಇನ್ನು ಕೆಲವ್ರು ಹೇಳ್ತಾರೆ, ಸರ್ ಅದ್ಭುತ ಸರ್, ಇದು ಬರ್ಬೇಕು ಸರ್, ನಮ್ಮ ಪ್ರಜಾಪ್ರಭುತ್ವದಲ್ಲಿ ನಾವು ಜನಗಳ ಹೈಕಮಾಂಡು ಅಂದ್ರೆ ಒಬ್ಬ MLA MPಗಳು PM ಇಂದ ಹಿಡಿದು CM ಗಂಟ ಅವ್ರು ನಮ್ಮ ಕೆಲಸಗಾರರು, ನಾವು ಕೊಡೋ ಸಂಬಳ ಅವ್ರಿಗೆ. ಈ ತರ ನಮ್ಮ ಪ್ರಜಾಕೀಯದಲ್ಲಿ ನಮಗೆ ಸಂವಿಧಾನ ಪ್ರಕಾರ ನಮಗೆ ಎಲ್ಲವೂ ಇಷ್ಟವಾದವು, ಪರವಾಗಿಲ್ಲ, ನಾವು ಬದಲಾಗ್ತೀರಿ, ನಮ್ಮ ಫ್ಯಾಮಿಲಿನೂ ಬದಲಾಯಿಸ್ತೀರಿ, ನಾವು ಬದಲಾಗ್ತೀರಿ, ಒಳ್ಳೆ ವಿಚಾರಕ್ಕೆ ನಾವು ಬೆಂಬಲ ಕೊಡ್ತೀರಿ ಅಂತ ತುಂಬಾ ಜನ ಹೇಳಿದ್ದಾರೆ. ಅದು ನಾವು ಅಷ್ಟೇ ಕೆಲ್ಸಕ್ಕಾಗಿ ನಾವು ಸಂಬಳ ತಗಂತೀರಿ, ಕೆಲಸ ಮಾಡಿ ಸಂಬಳ ತಗಂತೀರಿ. ಅವರು ಅಷ್ಟೇ ನಮ್ ಕೆಲಸ ಮಾಡ್ಬೇಕಂತ ಡಿಮ್ಯಾಂಡ್ ಮಾಡ್ಬೇಕು. ಆಗ್ಲೇ ಈ ಪ್ರಜಾಪ್ರಭುತ್ವದಲ್ಲಿ ನಮ್ಮ ಉತ್ತಮ ಪ್ರಜಾಕೀಯ ಪಕ್ಷದಲ್ಲಿ ಜನಗಳು ಕೇಳುವವರು ಪ್ರಜ್ಞಾವಂತರಾಗ್ಬೇಕು. ನಾವು ಕೆಲಸಗಾರರಾಗಿ ಕೆಲಸ ಮಾಡಕ್ ನಾವು ರೆಡಿ ಸರ್. ಆ ಉತ್ತಮ ಪ್ರಜಾಕೀಯ ಪಕ್ಷದಲ್ಲಿ 9 ಪಾಯಿಂಟ್ಸ್ ಏನಿದಾವೋ ಆ ಪ್ರಕಾರ ನಾವು ಸಿದ್ಧಾಂತವಾಗಿ ನಡ್ಕೊಂಡು ಹೋಗ್ತೀವಿ.
ಸ್ವತಂತ್ರ ಭಾರತದ ಮತದಾರ ಪ್ರಭುಗಳಾದಂತ ನಾವು ನೀವು ನಮಸ್ತೆ. ನನ್ನ ಹೆಸರು ಬಲರಾಮ್ ಅಂಡ್ ನಮ್ಮ ರಾಮಂಜಿ ಸರ್ ಇದ್ದಾರೆ. ನಮಸ್ತೆ ಸರ್.
ನಮಸ್ತೆ ಎಲ್ರಿಗೂ.
ಮೊದಲನೇದಾಗಿ ಭಾರತ ದೇಶದ ಪ್ರಜಾಪ್ರಭುಗಳಾದ ನಾವು ನಾಯಕರಾಗುವಂತ ಸಮಯ 5 ವರ್ಷಕ್ಕೊಂದ್ಸಲಿ ಬರುತ್ತೆ. ಆ ಸಮಯ ಇವತ್ತು ಈಗ ಬಂದಿದೆ. ಅದನ್ನ ಈಗ ನಾವೆಲ್ಲ ಸೇರಿಕೊಂಡು ಪ್ರೂವ್ ಮಾಡುವಂತ ಸಮಯ ಮಾಡೋಣ. ಸೊ ಮೊದಲನೇದಾಗಿ ಉತ್ತಮ ಪ್ರಜಾಕೀಯ ಪಕ್ಷಕ್ಕೆ ನಾವೆಲ್ಲ ಶಿಫಾರಸು ಮಾಡಿದ್ವಿ ನಮ್ಮ ದೇವರಾಜ್ ಎ ಸರ್ ಅವ್ರನ್ನ. ಸೊ ಉತ್ತಮ ಪ್ರಜಾಕೀಯ ಪಕ್ಷದಿಂದ ಬಿ ಫಾರ್ಮ್ ತಗೊಂಡು ಇವತ್ತು ಎಲೆಕ್ಷನ್ ಕಂಟೆಸ್ಟ್ ಮಾಡೋದಕ್ಕೆ ನನ್ನ ಮತ್ತೆ ನಿಮ್ಮ ಮುಂದೆ ಬಂದಿದ್ದಾರೆ. ಸೊ ಅವ್ರನ್ನೆಲ್ಲ ಒಬ್ಬ ಸಾಮಾನ್ಯನನ್ನ ಒಂದು ಶುದ್ಧ ರೂಪದ ಪ್ರಜಾಪ್ರಭುತ್ವದಲ್ಲಿ ಮತ ಚಲಾವಣೆ ಮಾಡಿ ಅವರನ್ನ ಗೆಲ್ಲಿಸೋ ಅನ್ನೋದಕ್ಕಿಂತ ಕೆಲಸ ಕೊಟ್ಟು ಕೆಲಸಗಾರನನ್ನಾಗಿ ಮಾಡ್ಕೊಳ್ಳೋಣ. ನಾವು ನೀವು ನಾಯಕರಾಗೋಣ. ಸೊ ಆ ನಾಯಕ ನೀವು ಮತ್ತೆ ನಾವು ನಾಯಕರಾಗ್ಬೇಕಾದ್ರೆ ಕೋಟಿ ಕೋಟಿ ಖರ್ಚು ಮಾಡೋರಿಗೆಲ್ಲ ಸವಾಲ್ ಹಾಕಿ ಒಬ್ಬ ಸಾಮಾನ್ಯನ ಅಂತ ಗೆಲ್ಲಿಸುವಂತ ಪ್ರಯತ್ನ ನಾವು ಮಾಡ್ಬೇಕಾಗಿದೆ. ಸೊ ಉತ್ತಮ ಪ್ರಜಾಕೀಯ ಪಕ್ಷ ನನ್ನ ಪಕ್ಷ. ಸೊ ಇಲ್ಲಿ ನಾವೆಲ್ಲ ಜವಾಬ್ದಾರಿ ತಗೊಂಡ್ರೆ ಮಾತ್ರ ಒಂದು ಉತ್ತಮ ಬದಲಾವಣೆ ತರಲು ಸಾಧ್ಯ.
ಬೇಡಿಕೆಗಳನ್ನ ಪಟ್ಟಿ ಮಾಡ್ಕೊಂಡು ಅದನ್ನ ಸೂಕ್ತ ವೇದಿಕೆಗಳಲ್ಲಿ ಚರ್ಚಿಸಿ ಅದಕ್ಕೆ ಬೇಕಾದಂತ ಎಲ್ಲಾ ಕೆಲಸಗಳನ್ನು ಮಾಡೋಕೆ ನೀವು ಮುಂದೆ ಬಂದಿದ್ದೀರಾ, ತುಂಬಾ ಸಂತೋಷ. ಅದೇ ರೀತಿ ನಾವು ಪ್ರಜಾಪ್ರಭುತ್ವದ ನಾಯಕರಾಗಿರುವಂತ ನಾವುಗಳು ಇಂಥ ವ್ಯಕ್ತಿಯನ್ನ ಕೆಲಸಗಾರರನ್ನ ಮಾಡಿಕೊಂಡು ನಾವು ನಾಯಕರಾಗುವಂತ ಸಮಯ ಇದು. ಈಗ ಉತ್ತಮ ರೀತಿಯಲ್ಲಿ ಉತ್ತಮ ವಿಚಾರಗಳಿಗೆ ಮತ ಚಲಾವಣೆ ಮಾಡಿ ಒಂದು ಏನಂದ್ರೆ ಶುದ್ಧ ಪ್ರಜಾಪ್ರಭುತ್ವನ ಎತ್ತಿ ಹಿಡಿಯುವಂತ ಸಮಯ ಇದೆ, ಮಾಡ್ಕೊಳ್ಳೋಣ. ಇದಕ್ಕೆಲ್ಲ ನೀವು ನಾವು ಬೆಂಬಲ ಕೊಡ್ಲೇಬೇಕು, ಕೊಡೋಣ. ಯಾಕಂದ್ರೆ ಕೋಟಿ ಕೋಟಿ ಖರ್ಚು ಮಾಡೋರ ಮಧ್ಯೆ ಸಾಮಾನ್ಯ ವ್ಯಕ್ತಿ ಕೇವಲ ಕಡಿಮೆ ಖರ್ಚಿನಲ್ಲಿ ಎಲೆಕ್ಷನ್ ನ ಎದುರಿಸುವಂತ ಪ್ರಯತ್ನ ನಮ್ಮ ಉತ್ತಮ ಪ್ರಜಾಕೀಯ ಪಕ್ಷದಿಂದ ಪ್ರಜಾಕೀಯ ಬೆಂಬಲಿಗರೆಲ್ಲ ನಾವು ಸೇರ್ಕೊಂಡು ಮಾಡ್ಬೇಕಾಗಿದೆ. ಒಬ್ಬ ಸಾಮಾನ್ಯ ವ್ಯಕ್ತಿ ಯಾವಾಗ ಚುನಾವಣೆಗಳಲ್ಲಿ ನಿಂತು ಕೆಲಸ ಕೊಟ್ಟು ಅವ್ನ್ ಕೆಲಸ ಮಾಡ್ತಾನೋ ಅವಾಗ ಮಾತ್ರ ಶುದ್ಧ ಪ್ರಜಾಪ್ರಭುತ್ವ ಬರಕ್ ಸಾಧ್ಯ. ಕೋಟಿ ಕೋಟಿ ಖರ್ಚು ಮಾಡೋರಿಂದ ಶುದ್ಧ ಪ್ರಜಾಪ್ರಭುತ್ವವನ್ನ ಎಕ್ಸ್ಪೆಕ್ಟ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಸೊ ಅದು ಇದಕ್ಕೆ ನೂರಾರು ಕಾರಣಗಳು ಇದೆ, ನೂರಾರು ನಿದರ್ಶನಗಳು ಇದೆ. ಯಾಕೆಂದ್ರೆ ಕೋಟಿ ಕೋಟಿ ಖರ್ಚು ಮಾಡೋರು ಕೇವಲ 3 ಲಕ್ಷ ತಿಂಗಳಿಗೆ 3 ಲಕ್ಷ ಸಂಬಳ ಪಡ್ಕೊಂಡು ಕೆಲಸ ಮಾಡ್ತಾರೆ ಅನ್ನೋದು ಅಸಾಧ್ಯವಾದ ಕೆಲಸ. ಸೊ ಇವರು ಒಬ್ಬ ಸಾಮಾನ್ಯ ವ್ಯಕ್ತಿ, ನಾವು ಏನಾದ್ರು ತಪ್ಪು ಮಾಡಿದಾಗ ನಾವು ಕ್ವಶನ್ ಮಾಡ್ಬೋದು, ಆ ರೈಟ್ಸ್ ನಮ್ಮೆಲ್ಲ ಇರುತ್ತೆ. ಸೊ ಅದನ್ನ ಬಳಸ್ಕೊಳ್ಳೋಣ. ಕೇವಲ 25 ವರ್ಷ 25,000 ರೂಪಾಯಿಗೆ ಮಾತ್ರ ಸೀಮಿತವಾದಂತ ವೆಚ್ಚಗಳನ್ನ ಮಾಡ್ತಿದ್ದಾರೆ. ಅಷ್ಟಕ್ಕಷ್ಟೇ ನಾವು ಅವರಿಗೆ ಮಾಡಿ ಅಂತ ಹೇಳಿರೋದು. ಅದ್ರ ಮೀರಿ ಮಾಡೋ ಹಾಗಿದ್ರೆ ನಮಗೆ ಏನಂತ ಅಭ್ಯರ್ಥಿನೇ ಬೇಡ. ಯಾಕಂದ್ರೆ ಒಬ್ಬ ಸಾಮಾನ್ಯ ವ್ಯಕ್ತಿ ಯಾವಾಗ ಚುನಾವಣೆ ಗೆಲ್ತಾನೋ ಅವಾಗ ಮಾತ್ರ ನಾವು ಒಂದು ಶುದ್ಧ ಪ್ರಜಾಪ್ರಭುತ್ವ ಅಂತ ಸಾಧ್ಯ. ಸೊ ಅದಕ್ಕೆ ನೀವು ನಾವೆಲ್ಲ ಉತ್ತಮ ಪ್ರಜಾಕೀಯ ಪಕ್ಷಕ್ಕೆ ವೋಟ್ ಮಾಡಿ ಸಾಮಾನ್ಯ ವ್ಯಕ್ತಿಗಳನ್ನ ಚುನಾವಣೆಯಲ್ಲಿ ನಿಂತು ಗೆಲ್ಲುವಂತ ಪ್ರಯತ್ನ ಮಾಡೋಣ. ಸೊ ಅದಕ್ಕೆ ನೀವು ಮತ್ತೆ ನಾನು ಬೆಂಬಲ ನೀಡೋಣ. ಅದೇ ರೀತಿ ನಮ್ಮ ರಾಮಾಂಜಿ ಸರ್ ಸಹ ಬೆಂಬಲ ನೀಡ್ತಿದ್ದಾರೆ. ಸೊ ಇದೆಲ್ಲ ಇದು ಕೋಲಾರ ಲೋಕಸಭಾ ಕ್ಷೇತ್ರದ 28 ಸಂಖ್ಯೆ. ನೀವು ಸಾಮಾನ್ಯ ವ್ಯಕ್ತಿಯಾದಂತಹ ನಮ್ಮ ದೇವರಾಜ್ ಎ ಸರ್ ಅವ್ರನ್ನ ಚುನಾವಣೆಯಲ್ಲಿ ನಿಲ್ಸಿದೀವಿ. ಸೊ ಅವರಿಗೆ ಮತ ನೀಡಿ ಉತ್ತಮ ಪ್ರಜಾಕೀಯ ಪಕ್ಷದಿಂದ ಅವರನ್ನ ಕೆಲಸಗಾರರನ್ನಾಗಿ ಮಾಡೋಣ. ಸೊ ದಯವಿಟ್ಟು ಮತ ನೀಡಿ, ಮತ ಚಲಾವಣೆ ಮಾಡಿ, ಮತನ ದಾನ ಮಾಡಬೇಡಿ. ಧನ್ಯವಾದ, ನಮಸ್ತೆ.
ಉತ್ತಮ ಪ್ರಜಾಕೀಯ ಪಕ್ಷದ ಕೋಲಾರ ಲೋಕಸಭಾ ಕ್ಷೇತ್ರದ ಚುನಾವಣಾ ಅಭ್ಯರ್ಥಿಯಾದ ದೇವರಾಜರವರಿಗೆ ಕ್ರಮ ಸಂಖ್ಯೆ 6 ಆಟೋ ಚಿಹ್ನೆಗೆ ಮತ ಚಲಾಯಿಸುವ ಮುಖಾಂತರ ನಾಯಕ ಸಂಸ್ಕೃತಿಯನ್ನು ಕೆಳಗಿಳಿಸಿ ಕಾಯಕ ಸಂಸ್ಕೃತಿಯನ್ನು ಎತ್ತಿಹಿಡಿಯೋಣ. ಉತ್ತಮ ಪ್ರಜಾಕೀಯ ಪಕ್ಷ ಇದು ಜನಗಳಾದ ನಮ್ಮ ಪಕ್ಷ. ಇಲ್ಲಿ ನಾವೇ ಹೈಕಮಾಂಡ್. ಪ್ರಜಾಕೀಯ ಬೆಂಬಲಿಗರಾದ ನಾವು ಈ ವಿಡಿಯೋವನ್ನು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಪ್ರಜಾಕೀಯ ಬೆಂಬಲಿಸಬೇಕಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಪ್ರಜಾಕೀಯ ವೆಬ್ಸೈಟ್ಗೆ ಭೇಟಿ ನೀಡಿ. ಸತ್ಯ ಒಂದೇ ಆಯುಧ, ನಂಬಿಕೆ ಒಂದೇ ನೆಲೆ. ಜೈ ಕರ್ನಾಟಕ ಮಾತೆ, ಜೈ ಪ್ರಜಾಕೀಯ.